Day 7 weight loss ಚಾಲೆಂಜಲ್ಲಿ ನಾನು ವೆಯ್ಟ್ ಲಾಸ್ ಡ್ರಿಂಕ್ ಪೌಡರನ್ನು ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ವಾಟರ್ನ ತಗೊಳ್ತಾ ಇದ್ದೀನಿ. Kavitha Kannada vlogs YouTube ಚಾನಲಲ್ಲಿ ಈ ಪೌಡ್ರ್ ಮಾಡೋದು ಹೇಗೆ ಅಂತ ವಿಡಿಯೋ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ಇಂಟ್ರೆಸ್ಟ್ ಇರೋರು. ಅದಾದಮೇಲೆ ರಾಗಿ ಮಾಲ್ಟ್ ತಗೊಳ್ತಾ ಇದ್ದೀನಿ. ಈ ರಾಗಿ ಮಾಲ್ಟನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೀನಿ. ಲಿಂಕ್ ಬೇಕಿದ್ದರೆ ಕಮೆಂಟಲ್ಲಿ ಲಿಂಕ್ ಅಂತ ಹಾಕಿ. ಬ್ರೇಕ್ಫಾಸ್ಟ್ ಆಯಿತು. ಲಂಚ್ಗೆ ಶಾವಿಗೆ ಉಪ್ಪಿಟ್ಟು, ಸೀಬೆ ಹಣ್ಣು ತೊಗೊಂಡು ಸ್ಕೂಲ್ಗೆ ಹೊರಡ್ತಾ ಇದ್ದೀನಿ. ಸೊ ಸ್ಕೂಲ್ ಮುಗಿಸ್ಕೊಂಡು ಬಂದಾದಮೇಲೆ ಅಗೇನ್ ನಾನು ಇಲ್ಲಿ ಗ್ರೀನ್ ಟೀನ ತೊಗೊಳ್ತಾ ಇದ್ದೀನಿ. ಇದಂತೂ ಸಖತ್ ಎಫೆಕ್ಟಿವ್ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಕೂಡ ನಾನು ಮೀಶೋಯಿಂದನೇ ತರಿಸ್ಕೊಂಡಿರೋದು. ಗ್ರೀನ್ ಟೀ ಲಿಂಕ್ ಬೇಕಿದ್ದರೂ ಈ ವಿಡಿಯೋ ಕೆಳಗಡೆ ಕಮೆಂಟಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಆ್ಯಸ್ it is ನಾನು 20 ನಿಮಿಷ ನನ್ನ ಎಕ್ಸಸೈಸ್ ರುಟೀನ್ನ ಮಾಡ್ಕೊಳ್ತೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ವರ್ಕ್ ಎಲ್ಲ ಹೋಗೋದಿರೋದ್ರಿಂದ. ಹಾಗಾಗಿ ಬಂದು ಈವ್ನಿಂಗೆ ನಾನು ಎಕ್ಸಸೈಸ್ ಮುಗಿಸ್ಕೊತೀನಿ. ಅದಾದಮೇಲೆ ಕ್ರೇವಿಂಗ್ ಆಗ್ತಾಯಿತ್ತು, ಸ್ವಲ್ಪ ಬೆಲ್ಲದ ಟೀ ಕುಡಿದೆ. ಅದಾದಮೇಲೆ ಒಂದು ಅರ್ಧ ಅವರ್ ವಾಕ್ ಕೂಡ ಹೋಗಿದ್ದೆ. ರಾತ್ರಿ ಊಟಕ್ಕೆ ಸ್ವಲ್ಪ ಖಡಕ್ ರೊಟ್ಟಿ, 2 ಎಗ್ಗು, ಸೌತೆಕಾಯಿ ತೊಗೊಂಡು ಲೈಟಾಗಿ ನಾನು ಊಟನ ಮುಗಿಸ್ಕೊಂಡೆ. Day 7 ಹೀಗಿತ್ತು. ಡೇ 8ಅಲ್ಲಿ ಮತ್ತೆ ಸಿಗ್ತೀನಿ.